ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಮೂರು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಒಂದು ಸುದ್ದಿ ಬಂದಿದೆ. ಈ ಸುದ್ದಿ ಬಂದ ಮೇಲೆ ಎಸ್ಪೆಷಲಿ ಒಂದು ಸ್ಟಾಕಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕೆ ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಬಂದಿರುವಂತ ಸುದ್ದಿ ಪಾಸಿಟಿವ್ ನೆಗೆಟಿವ್, ಅದರ ಹಿನ್ನೆಲೆಯನ್ನು ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಈ ಮೂರು ಕಂಪನಿಗಳು ಕೂಡ P S U stocks. Especially ಇವತ್ತು ಬಂದಿರೋದು ಈ ಮೂರರಲ್ಲಿ ಒಂದು ಕಂಪನಿಗೆ ಸಂಬಂಧಪಟ್ಟಂತೆ ಅಫಿಷಿಯಲ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದು ಹೇಗೆ ಅನ್ನೋದನ್ನ ನಾವು ನೋಡೋಣ. ಜೊತೆಗೆ ಪಿ ಎಸ್ ಯು ಸ್ಟಾಕ್ಸ್ ಅಲ್ಲಿ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಅಂತಂದ್ರೆ ಅದು ಡೈವೆಸ್ಟ್ಮೆಂಟ್. ಡೈವೆಸ್ಟ್ಮೆಂಟ್ ಅಂದ್ರೆ ನಿಮ್ಗೆ ಗೊತ್ತಿದೆ ಅನ್ಕೊಳ್ತೀನಿ. ನಾವು ಹಣವನ್ನ ಇನ್ವೆಸ್ಟ್ ಮಾಡೋದಕ್ಕೆ ಹೇಗೆ ಇನ್ವೆಸ್ಟ್ಮೆಂಟ್ ಅಂತ ಕರಿತೀವೋ ಹಾಗೆ ನಮ್ಮ ಹಣವನ್ನ ವಾಪಸ್ ತಗೊಳ್ಳೋದಕ್ಕೆ ಡೈವೆಸ್ಟ್ಮೆಂಟ್ ಅಂತೀವಿ. ಸರ್ಕಾರ ಕೂಡ ಅಷ್ಟೇ, ಹಲವಾರು ಕಂಪನೀಸ್ ಅಲ್ಲಿ ತಮ್ಮ ಸ್ಟೇಕ್ ಇರುತ್ತೆ, ಅದನ್ನ ಸೇಲ್ ಮಾಡಿದ್ರೆ ಅದನ್ನ ಡೈವೆಸ್ಟ್ಮೆಂಟ್ ಅಂತಾರೆ. ಪಿ ಎಸ್ ಯು ಸ್ಟಾಕ್ಗಳು ಈ ರೀತಿ ಡೈವೆಸ್ಟ್ಮೆಂಟ್ ನ್ಯೂಸ್ ಬಂದಾಗೆಲ್ಲ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಯಾಕೆಂತಂದ್ರೆ ಸರ್ಕಾರ ಸ್ಟೇಕ್ ಸೇಲ್ ಮಾಡುತ್ತೆ ಅಂದ್ರೆ ಅದು ಪಿ ಎಸ್ ಯು ಸ್ಟಾಕ್ಗಳಿಗೆ, ಎಸ್ಪೆಷಲಿ ಕೆಲವು ಸ್ಟಾಕ್ಗಳಿಗೆ ಬಿಗ್ ಪಾಸಿಟಿವ್ ಆಗುತ್ತೆ. ಅದರಿಂದ ವ್ಯಾಲ್ಯೂ ಕ್ರಿಯೇಷನ್ ಆಗಬಹುದು ಅಂತ. ಹಾಗಾಗಿ ಅಂತ ಸಂದರ್ಭದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಆ ಷೇರುಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಇವತ್ತು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಮೊದಲು ಆ ಸುದ್ದಿಗೆ ಹೋಗೋದಕ್ಕೆ ಮುಂಚೆ ಈ ಡೈವೆಸ್ಟ್ಮೆಂಟ್ ಅಂದ್ರೆ ಏನು, ಹಾಗೆ ಈ ಡೈವೆಸ್ಟ್ಮೆಂಟ್ ನ ಅಡ್ವಾಂಟೇಜಸ್ ಏನು. ಖಂಡಿತ ಅಡ್ವಾಂಟೇಜಸ್ ಅಂಡ್ ಡಿಸ್ಅಡ್ವಾಂಟೇಜಸ್ ಎಲ್ಲಾನು ಕೂಡ ಇರುತ್ತೆ. ಬಟ್ ಯೂಶುವಲಿ ಡೈವೆಸ್ಟ್ಮೆಂಟ್ ಬಗ್ಗೆ ಪಿ ಎಸ್ ಯು ಸ್ಟಾಕ್ ಗಳಲ್ಲಿ ಡೈವೆಸ್ಟ್ಮೆಂಟ್ ಬಗ್ಗೆ ನ್ಯೂಸ್ ಬಂದಾಗ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ಲಿಕ್ಕೆ ಅಡ್ವಾಂಟೇಜಸ್ ಕಾರಣ ಆಗೋದು. ಅವುಗಳನ್ನ ತಿಳ್ಕೊಂಡು ನಾವು ನ್ಯೂಸ್ಗೆ ಹೋಗೋಣ, ನಂತರ ಷೇರುಗಳಿಗೂ ಕೂಡ ಹೋಗೋಣ. ಗೆಳೆಯರು ನೋಡ್ಬೋದು, advantages of P S U disinvestment ಅಂತ ನಾನಿಲ್ಲಿ ಸರ್ಚ್ ಮಾಡಿದ್ದೀನಿ. By reducing the government stake in certain sectors, it encourages private ownership and fosters a more competitive market environment. ಅಂದ್ರೆ ಸರ್ಕಾರ ಕೆಲವು ಸೆಕ್ಟರ್ಸ್ ಇಂದ ಎಕ್ಸಿಟ್ ಆಗೋದು ಕಾಂಪಿಟೇಟಿವ್ ಮಾರ್ಕೆಟ್ ಎನ್ವಿರಾನ್ಮೆಂಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಇದು ಕೆಲವೊಂದು ಅಡ್ವಾಂಟೇಜಸ್ ಅನ್ನು ಕೂಡ ತಂದುಕೊಡುತ್ತೆ. ನೋಡಬಹುದು, this can lead to increased efficiency. ನಿಮಗೆ ಗೊತ್ತಿದೆ ಸರ್ಕಾರಿ ಯಂತ್ರಗಳು ಯಾವ ರೀತಿ ಕೆಲಸ ಮಾಡ್ತವೆ ಅಂತ. ಸರ್ಕಾರದ ಜಾಗಕ್ಕೆ ಪ್ರೈವೇಟ್ ಓನರ್ಶಿಪ್ ಬಂದ್ರೆ ಅಲ್ಲಿ ಹೈಪರ್ ಆಕ್ಟಿವ್ ಆಗುವಂತ ಚಾನ್ಸಸ್ ಇರುತ್ತೆ, ಶೇರ್ ಹೋಲ್ಡರ್ಸ್ ವ್ಯಾಲ್ಯೂ ಕ್ರಿಯೇಟ್ ಆಗುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಇನೋವೇಷನ್, ಇಂಪ್ರೂವ್ಡ್ ಸರ್ವಿಸ್ ಡೆಲಿವರಿ ಇವೆಲ್ಲವೂ ಕೂಡ ಇಂಪ್ರೂವ್ ಆಗುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಇನ್ನೊಂದು ಸರ್ಕಾರಕ್ಕೆ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ significant objective is to retire public debt. ಅಂದ್ರೆ ಸಾರ್ವಜನಿಕ ಸಾಲ ಏನಿರುತ್ತೆ ಅದನ್ನ ಕ್ಲಿಯರ್ ಮಾಡುವಂತದ್ದು ಆಗಿರುತ್ತೆ ತನ್ನ ಸ್ಟೇಕ್ ಅನ್ನ ಸೇಲ್ ಮಾಡಿ. ಇದು ಅಡ್ವಾಂಟೇಜಸ್. ಇದನ್ನ ಹೊರತುಪಡಿಸಿ ಹಲವಾರು ಅಡ್ವಾಂಟೇಜಸ್ ಇದಾವೆ. ನೋಡ್ಬೋದು, funds divestment can provide funds from non business operations. Divestment can help businesses unload debt. ಅಂದ್ರೆ ಸಾಲವನ್ನ ಕ್ಲಿಯರ್ ಮಾಡ್ಲಿಕ್ಕೂ ಕೂಡ ಇದು ಅನುಕೂಲವನ್ನು ಮಾಡಿಕೊಡುತ್ತೆ. Divestment can help businesses focus on their core operations and areas. ಜೊತೆಗೆ ನೋಡಬಹುದು, shareholder value. Divestment can increase shareholder returns by unlocking the value of assets. Value unlocking ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಿಂದ ಶೇರ್ ಹೋಲ್ಡರ್ಸ್ಗೆ ಲಾಭ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗೆ divestment can relax financial constraints, allowing businesses to invest more profitable ventures. ಬೇರೆ ಕಡೆ ಅಥವಾ ಮೋರ್ ಪ್ರಾಫಿಟಬಲ್ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೂ ಕೂಡ ಇದು ಸಪೋರ್ಟ್ ಅನ್ನ ಮಾಡುತ್ತೆ. ಜೊತೆಗೆ greater efficiency and profitability, improve their ability to respond to new opportunities. ಈ ಎಲ್ಲ ಅಡ್ವಾಂಟೇಜಸ್ ಕೂಡ ಮೇಜರ್ ಆಗಿ ಇರುತ್ತೆ ಡೈವೆಸ್ಟ್ಮೆಂಟ್ ಮಾಡುವಂತ ಸಂದರ್ಭದಲ್ಲಿ. ಹಾಗಾದ್ರೆ ಈಗ ಸರ್ಕಾರ ಎಲ್ಲಿ ಡೈವೆಸ್ಟ್ ಮಾಡುವಂತ ಅಥವಾ ಸ್ಟೇಕ್ ಸೇಲ್ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ, ಅದಕ್ಕೆ ಸಂಬಂಧಪಟ್ಟಂತ ಸುದ್ದಿಯನ್ನು ನಾವು ನೋಡೋದಾದ್ರೆ ನೋಡಬಹುದು, I D B I bank. ಈ ಸುದ್ದಿ ತುಂಬಾ ದಿನದಿಂದನೂ ಇದೆ. ಇವತ್ತು ಬಂದಿರುವಂತ ಸುದ್ದಿ ಏನಲ್ಲ ಇದು. ಬಹುಶಃ ಒಂದೂವರೆ ಎರಡು ವರ್ಷದಿಂದನೂ ಕೂಡ ಕೇಳಿ ಬರ್ತಾನೆ ಇದೆ, I D B I bank ಅಲ್ಲಿ ಸರ್ಕಾರ ಸ್ಟೇಕ್ ಸೇಲ್ ಮಾಡುತ್ತೆ, ಸೇಲ್ ಮಾಡುತ್ತೆ ಅಂತ. ಈ ನ್ಯೂಸ್ ಬಂದಾಗೆಲ್ಲ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಬರುತ್ತೆ. ಆನಂತರ ನ್ಯೂಸ್ ತಣ್ಣಗಾಗುತ್ತೆ. ಇದೇ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಆದ್ರೆ ಈಗ ಬಂದಿರುವಂತದ್ದು ದೀಪಂ ಸೆಕ್ರೆಟರಿಯಿಂದನೇ ಬಂದಿದೆ. ದೀಪಂ ಅಂತ ಅಂದ್ರೆ full form Department of Investment and Public Asset Management ಅಂತ. ಸೊ ದೀಪಂ ಸೆಕ್ರೆಟರಿಯಿಂದ ಬಂದಿರುವಂತದ್ದು, I D B I stake sale on track, final decision in three four months. ಮೂರ್ನಾಲ್ಕು ತಿಂಗಳಲ್ಲಿ ಫೈನಲ್ ಡಿಸಿಷನ್ ಆಗುತ್ತೆ ಅನ್ನುವಂತ ಮಾತನ್ನ ಸ್ವತಃ ದೀಪಂ ಸೆಕ್ರೆಟರಿ ಹೇಳಿದ್ದಾರೆ. ಜೊತೆಗೆ ಇದ್ರ ಜೊತೆ ನೋಡಬಹುದು, disinvestment process on track for B E M L S C I. B E M L ಹಾಗೂ ಶಿಪ್ಪಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಇಲ್ಲೂ ಕೂಡ ಪ್ರೋಸೆಸ್ ಟ್ರಾಕ್ ಅಲ್ಲಿ ಇದೆ ಅನ್ನುವಂತ ಮಾತನ್ನ ಇವರು ಹೇಳಿದ್ದಾರೆ. ಈ ನ್ಯೂಸ್ ನ ಕಾರಣಕ್ಕೆ ಈ ಮೂರು ಷೇರುಗಳು ಕೂಡ ಸುದ್ದಿಲಿದ್ವು. ಎಸ್ಪೆಷಲಿ ಇವತ್ತು I D B I bank ಅಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ. ಅಂದ್ರೆ ಈ ನ್ಯೂಸ್ ಅನೌನ್ಸ್ ಆಗ್ತಿದಂಗೆ ಈ ರೀತಿ ಅಪ್ ಆಗಿದೆ ಕೊನೆ ಮೂಮೆಂಟ್ ಅಲ್ಲಿ ಸ್ಟಾಕ್. ಹಾಗಾದ್ರೆ ಏನೆಲ್ಲ ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ ದೀಪಂ ಸೆಕ್ರೆಟರಿ ಅವರು, ನೋಡೋಣ. The disinvestment of I D B I Bank is on track and is likely to be finalised in the next three to four months. ಮುಂದಿನ ಮೂರರಿಂದ ನಾಲ್ಕು ತಿಂಗಳಲ್ಲಿ ಇದು ಫೈನಲೈಸ್ ಆಗ್ಬೋದು ಅಂತ ದೀಪಂ ಸೆಕ್ರೆಟರಿ ಅರುಣೀಶ್ ಚಾವ್ಲಾ ಅವರು ಹೇಳಿದ್ದಾರೆ. ಸಿ ಎನ್ ಬಿ ಸಿ ಆವಾಜ್ ಜೊತೆಗಿನ ಇಂಟರ್ವ್ಯೂನಲ್ಲಿ ಈ ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ. ಜೊತೆಗೆ ನೀವಿಲ್ಲಿ ನೋಡಬಹುದು, "We have resolved the data room issues. Due diligence has been completed. You will hear good news on this front in the next three four months." But ಇದಕ್ಕೆ ಸಪರೇಟ್ ಟೈಮ್ ಲೈನ್ ಅನ್ನ ಅವರು ಹೇಳಿಲ್ಲ. ಬಟ್ ನೆಕ್ಸ್ಟ್ ಮೂರಿಂದ ನಾಲ್ಕು ತಿಂಗಳಲ್ಲಿ ನೀವು ಒಳ್ಳೆ ನ್ಯೂಸ್ ಅನ್ನ ಕೇಳ್ತೀರಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಎಷ್ಟು ಸೇಲ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನೀವು ಇಲ್ಲಿ ನೋಡಬಹುದು. The Government of India and Life Insurance Corporation of India, ಅಂದ್ರೆ ಎಲ್ ಐ ಸಿ ಕೂಡ ಹೋಲ್ಡಿಂಗ್ ಅನ್ನ ಇಟ್ಟಿದೆ ಇಲ್ಲಿ, plan to jointly offload sixty one percent stake in the lender. ಅರವತ್ತೊಂದು ಪರ್ಸೆಂಟ್ ಸ್ಟೇಕ್ ಅನ್ನ ಸೇಲ್ ಮಾಡಬಹುದು ಅಂತ ಇದೆ. ಜೊತೆಗೆ which includes thirty point four eight held by the centre. ಅಂದ್ರೆ ಸರ್ಕಾರದ ಹತ್ರ ಇರೋದು ಮೂವತ್ತು ಪಾಯಿಂಟ್ ನಾಲ್ಕು ಎಂಟು ಪರ್ಸೆಂಟ್ ಸೇಲ್ ಮಾಡುವಂತ ಚಾನ್ಸಸ್ ಇರುತ್ತೆ.
ಹಾಗೆ ಮೂವತ್ತು ಪಾಯಿಂಟ್ ಎರಡು ನಾಲ್ಕು percent L I C sale ಮಾಡಬಹುದು ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು, ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ದೀಪಂ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಅನ್ನ ಇಶ್ಯೂ ಮಾಡಿದೆ. ಈಗಾಗಲೇ ಹಲವು ಇಂಟ್ರೆಸ್ಟೆಡ್ ಬಿಡ್ಡರ್ಸ್ ಕೂಡ ಬಂದಿದ್ದಾರೆ. ಅದನ್ನ ಆರ್ ಬಿ ಐಗೆ ಕಳಿಸಿದ್ದಾರೆ. ಆರ್ ಬಿ ಐ ಸ್ಕ್ರೂಟಿನಿ ಮಾಡುತ್ತೆ. ಆ ನಂತರ ಆರ್ ಬಿ ಐ ಕ್ಲಿಯರೆನ್ಸ್ ಕೊಟ್ಟ ಮೇಲೆ short listed bidders were granted access to I D B I's bank data room. Short listed bidders ಗೆ ಫರ್ದರ್ ಡೀಟೇಲ್ಸ್ ಕೊಡ್ತಾರೆ. ಹಾಗೆ ಶಿಪ್ಪಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಹಾಗೂ ಬಿ ಎಂ ಎಲ್ ಬಗ್ಗೆ ತುಂಬಾ ಡೀಟೇಲ್ ಆಗಿ ಏನು ಮಾಹಿತಿಯನ್ನು ಅವರು ಕೊಟ್ಟಿಲ್ಲ, ಬಟ್ ಅದು ಕೂಡ ಪ್ರೋಸೆಸ್ ಅಲ್ಲಿ ಇದೆ ಅನ್ನುವಂತ ಮಾಹಿತಿಯನ್ನ ಇವರು ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಬರುವಂತ ಪ್ರಶ್ನೆ, I D B I bank ಅಲ್ಲಿ ಸರ್ಕಾರದ ಹೋಲ್ಡಿಂಗ್ ಇರುತ್ತಾ ಇರಲ್ವಾ? ಇದನ್ನ ನಾವು ನೋಡ್ಬೇಕು ಅಂತಂದ್ರೆ ಶೇರ್ ಹೋಲ್ಡಿಂಗ್ ಚೆಕ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಮೂವತ್ತು ಪರ್ಸೆಂಟ್ ಹೋಲ್ಡಿಂಗ್ ಅನ್ನ ಸೇಲ್ ಮಾಡಬಹುದು ಅನ್ನುವಂತ ಸುದ್ದಿ ಇದೆ. ಎಲ್ ಐ ಸಿ ಹಾಗೂ ಸರ್ಕಾರ ಎರಡು ಕೂಡ. ನಾವು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನೋಡಬಹುದು, ninety four point seven two percent promoters ಇದ್ದಾರೆ. ಇಲ್ಲಿ ಓಪನ್ ಮಾಡಿದ್ರೆ ನೋಡಬಹುದು, ಎಲ್ ಐ ಸಿ ಹತ್ರ ನಲವತ್ತೊಂಬತ್ತು ಪರ್ಸೆಂಟ್ ಸ್ಟೇಕ್ ಇದೆ. ಪ್ರೆಸಿಡೆಂಟ್ ಆಫ್ ಇಂಡಿಯಾ ನಲವತ್ತೈದು ಪರ್ಸೆಂಟ್ ಇದೆ. ಅಂದ್ರೆ ಇಬ್ರು ಮೂವತ್ ಮೂವತ್ತು ಪರ್ಸೆಂಟ್ ಆಫ್ಲೋಡ್ ಮಾಡಿದ್ರು ಕೂಡ ಇನ್ನು nineteen percent L I C ಹತ್ರ ಇರುತ್ತೆ. ಹಾಗೆ ಇಲ್ಲಿ ಫಿಫ್ಟೀನ್ ಪರ್ಸೆಂಟ್ ಸರ್ಕಾರದ ಹತ್ರ ಇರುತ್ತೆ. ಅಂದ್ರೆ around thirty three thirty four percent ಸರ್ಕಾರದ ಹೋಲ್ಡಿಂಗ್ ಇದ್ದೇ ಇರುತ್ತೆ, ಅರವತ್ತು ಪರ್ಸೆಂಟ್ ಅಥವಾ ಅರವತ್ತೊಂದು ಪರ್ಸೆಂಟ್ ಸ್ಟೇಕ್ ಸೇಲ್ ಮಾಡಿದ ನಂತರ ಕೂಡ. ಹಾಗೆ F I S zero point four two percent holding ಇಟ್ಟಿದ್ದಾರೆ, D S zero point one eight percent holding ಇಟ್ಟಿದ್ದಾರೆ. ಇನ್ನೆಲ್ಲನೂ ಕೂಡ ಪಬ್ಲಿಕ್ಸ್ ಹತ್ರನೇ ಇದೆ four point six nine percent. Just ಇಲ್ಲಿ ಫ್ರೀ ಫ್ಲೋಟ್ ಇರೋದೇ five point two eight percent. ಜಾಸ್ತಿ ಪ್ರಮಾಣದ ಫ್ರೀ ಫ್ಲೋಟ್ ಇಲ್ಲ. ಬಹುಶಃ ಈ ಪ್ರೊಸೀಜರ್ ಕಂಪ್ಲೀಟ್ ಆದ್ರೆ ಆಗ ಅದು ಜಾಸ್ತಿ ಆಗುತ್ತೆ. ಇನ್ನು ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ ಇತ್ತೀಚಿನ ದಿನಗಳಲ್ಲಿ ಅನ್ನೋದನ್ನ ನಾವು ನೋಡೋದು, ಎರಡ್ ಸಾವಿರದ ಹದಿನಾರರಿಂದ ನೋಡಿದ್ರೆ ರೆವಿನ್ಯೂ ನೋಡಬಹುದು ಇಪ್ಪತ್ತೆಂಟು ಸಾವಿರ, ಇಪ್ಪತ್ತೇಳು ಸಾವಿರ, ಇಪ್ಪತ್ಮೂರು, ಇಪ್ಪತ್ತೆರಡು, ಇಪ್ಪತ್ತು, ಹತ್ತೊಂಬತ್ತು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತಾರು, ಇಪ್ಪತ್ತೆಂಟು. ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ ಡಿಮಿನಿಷಿಂಗ್ ಮ್ಯಾನರ್ ಅಲ್ಲೇ ಇತ್ತು, ಅಂದ್ರೆ ಡೌನ್ ಆಗ್ತಾನೆ ಇತ್ತು. ಬಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಯ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೂಡ ಚೆನ್ನಾಗಿದೆ. ಟಿ ಟಿ ಎಂ ಕೂಡ ಇಂಪ್ರೂವ್ ಆಗಿದೆ ರೆವಿನ್ಯೂ ವೈಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಅಂದ್ರೆ ಲಾಸ್ಟ್ ಟೂ ಇಯರ್ಸ್ ಅಲ್ಲಿ ಕಮ್ ಬ್ಯಾಕ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ ಮುಂಚೆ ಅಂತೂ ಮೈನಸ್ ಇತ್ತು ನೋಡ್ಬೋದು. ಅನಂತರ ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ಕಂಪನಿ ಪ್ರಾಫಿಟಬಲ್ ಇದೆ. ಸಾವಿರದ ಐನೂರು, ಎರಡ್ ಸಾವಿರದ ಐನೂರು, ಮೂರ್ ಸಾವಿರದ ಏಳ್ನೂರು, ಐದ್ ಸಾವಿರದ ಎಂಟುನೂರು, ಏಳು ಸಾವಿರದ ಇನ್ನೂರು ಒಳ್ಳೆ ಪ್ರಮಾಣದ ಲಾಭವನ್ನು ಕೂಡ ಬ್ಯಾಂಕ್ ಗಳಿಸ್ತಾ ಇದೆ ಟ್ವೆಂಟಿ ಟ್ವೆಂಟಿ ಒನ್ ನಂತರ. ಇನ್ನು ರಿಟರ್ನ್ ಆನ್ ಇಕ್ವಿಟಿ ಅಂತ ನಂಬರ್ಸ್ ಏನಿಲ್ಲ. ಎ ಜಿ ಆರ್ ಕೂಡ five years, three years okay, but one year ಅಲ್ಲಂತೂ ಮೈನಸ್ ಇದೆ. ಟೆನ್ ಇಯರ್ಸ್ ಅಲ್ಲಿ ಜೀರೋ ಇದೆ. ಪ್ರಾಫಿಟ್ ಗ್ರೋತ್ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಹಾಗೆ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಲಾಸ್ಟ್ ತ್ರೀ ಇಯರ್ಸ್ ಇಂದ ಚೆನ್ನಾಗಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೊ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ ಲಾಸ್ಟ್ ತ್ರೀ ಇಯರ್ಸ್ ಇಂದ, ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಇನ್ನು ಇತ್ತೀಚಿನ ಕ್ವಾರ್ಟರ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿತ್ತು ಅಂತ ನೋಡಿದ್ರೆ ಆರು ಸಾವಿರದ ಐನೂರ ನಲವತ್ತೊಂಬತ್ತು, ಏಳು ಸಾವಿರದ ನಾನ್ನೂರು, ಏಳು ಸಾವಿರದ ಎಂಟುನೂರು. ರೆವೆನ್ಯೂ ವೈಸ್ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ನಂತರ ನೆಟ್ ಪ್ರಾಫಿಟ್ ವೈಸ್ ನೋಡಿದ್ರೆ ಸಾವಿರದ ಐನೂರು, ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬ್ಯಾಂಕಿಂಗ್ ಕಂಪನಿ ಆಗಿರೋದ್ರಿಂದ ಎನ್ ಪಿ ಎಸ್ ಒಂದ್ಸಲ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ ಇದರಲ್ಲಿ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಅದು ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಎಲ್ಲ ಸರ್ಕಾರಿ ಕಂಪನಿಗಳ ತರನೇ ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಇದೆ, ಇಲ್ಲೇನು ಡಿಫರೆನ್ಸ್ ಇಲ್ಲ. ಮೆಜಾರಿಟಿ ಪಿ ಎಸ್ ಯು ಸ್ಟಾಕ್ಗಳು ಇದೇ ರೀತಿ ಪರ್ಫಾರ್ಮೆನ್ಸ್ ಇದೆ. ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಕಮ್ ಬ್ಯಾಕ್ ಅನ್ನ ಮಾಡಿದ್ವು, ಬಟ್ ಇಲ್ಲೇನು ಅಂತ ಸ್ಟ್ರಾಂಗ್ ಕಮ್ ಬ್ಯಾಕ್ ಕಂಡು ಬಂದಿರಲಿಲ್ಲ. ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಇತ್ತೀಚೆಗೆ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ.
ಇನ್ನು ಬಿ ಎಂ ಎಲ್ ನ ಕತೆ ಕೂಡ ಹಿಂಗೆ ಇದೆ. ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು, ಈಗ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ. ಇದರ ಬಗ್ಗೆ ಇನ್ನು ಪ್ರಾಪರ್ ಟೈಮ್ ಲೈನ್ ಅನ್ನು ಅವರೇನು ಮೆನ್ಷನ್ ಮಾಡಿಲ್ಲ ಯಾವಾಗ ಡೈವೆಸ್ಟ್ಮೆಂಟ್ ಆಗುತ್ತೆ ಅಂತ, ಬಟ್ ಅದು ಕೂಡ ಪ್ರೋಸೆಸ್ ಅಲ್ಲಿ ಇದೆ ಅಂತ ಹೇಳಿದ್ದಾರೆ. ಇನ್ನು ಶಿಪ್ಪಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಕೂಡ ಅಷ್ಟೇ. ನೋಡಬಹುದು, ಎಲ್ಲ ಪಿ ಎಸ್ ಯು ಕಂಪನೀಸ್ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಇಲ್ಲಿವರೆಗೂ ಕೊಟ್ಟಿರ್ಲಿಲ್ಲ. ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ಒನ್ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ಈಗ ಮಾರ್ಕೆಟ್ ಕರೆಕ್ಷನ್ ಅಲ್ಲಿ ಒಳ್ಳೆ ಕರೆಕ್ಷನ್ ಕೂಡ ಕೊಟ್ಟಿದ್ದಾವೆ. ಕಮ್ ಬ್ಯಾಕ್ ಮಾಡಬೇಕು ಅಂದ್ರೆ ಈ ರೀತಿಯ ನಿರ್ಧಾರಗಳು ಬರಬೇಕಾಗುತ್ತೆ, ಜೊತೆಗೆ ಸರ್ಕಾರದಿಂದ ಕ್ಯಾಪೆಕ್ಸ್ ಕೂಡ ಚೆನ್ನಾಗಿ ಆಗ್ಬೇಕಾಗುತ್ತೆ. ಆಗ ನಾವು ಕಂಪನೀಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ನೋಡೋಣ ಎಸ್ ಸಿ ಐ ಅಲ್ಲಿ ಅಥವಾ ಶಿಪ್ಪಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾದಲ್ಲಿ ಯಾವ ರೀತಿ ಡಿಸಿಷನ್ ತಗೊಳ್ತಾರೆ ಮುಂದಿನ ದಿನಗಳಲ್ಲಿ ಅಂತ. I D B L ಅಂತೂ ಇವತ್ತು ಒಳ್ಳೆ ರಿಯಾಕ್ಷನ್ ಬಂತು, ಎಸ್ಪೆಷಲಿ ಈ ನ್ಯೂಸ್ ಬಂದ ಮೇಲೆ. ಸರಿ ಗೆಳೆಯರೆ, ನಾನೀಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ಸರ್ಕಾರಿ ಕಂಪನಿಗಳು ಅನ್ನೋದೇ ಒಂದು ರಿಸ್ಕ್. ಯಾಕೆಂತಂದ್ರೆ ಅವುಗಳ ಪರ್ಫಾರ್ಮೆನ್ಸ್ ಅನ್ನ ನಾವು ಈಗ ತಾನೇ ನೋಡಿದ್ವಲ್ಲ, ಲಾಂಗ್ ಟರ್ಮ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಬಟ್ ಕಳೆದ ಎರಡು ವರ್ಷ ಅಥವಾ ಮೂರು ವರ್ಷದಲ್ಲಿ ಪರ್ಫಾರ್ಮೆನ್ಸ್ ಡಿಫ್ರೆನ್ಸ್ ಇತ್ತು. ಬಟ್ ಅದೇ ರೀತಿ ಪರ್ಫಾರ್ಮೆನ್ಸ್ ಬರಬೇಕು ಅಂತಂದ್ರೆ ಖಂಡಿತ ಸರ್ಕಾರದಿಂದ ಸಪೋರ್ಟ್ ಕೂಡ ಇರಬೇಕಾಗತ್ತೆ. ನೋಡೋಣ ಮುಂದಿನ ದಿನಗಳಲ್ಲೂ ಇದೇ ರೀತಿ ಸಪೋರ್ಟ್ ಇರುತ್ತಾ ಅಂತ. ಬಟ್ ಈ ಡೈವೆಸ್ಟ್ಮೆಂಟ್ ಮಾಡಿದ್ರೆ ಖಂಡಿತ ಅದರ ಲಾಭ ಆ ಕಂಪನಿಗಳಿಗೆ ಸಿಗುವಂತ ಚಾನ್ಸಸ್ ಇರುತ್ತೆ. ಅದು ಪ್ರೋಸೆಸ್ ಜಾಸ್ತಿ ತಗೊಳುತ್ತೆ ಟೈಮನ್ನು, ಇಮಿಡಿಯೇಟ್ಲಿ ಆಗುವಂತ ಅಲ್ಲ, ಸಾಕಷ್ಟು ಅಪ್ರೂವಲ್ಸ್ ಬೇಕಾಗುತ್ತೆ. ರೆಗ್ಯುಲೇಟರಿ ಅಪ್ರೂವಲ್ಸ್ ಎಲ್ಲ ಸಿಕ್ಕ ಮೇಲೆ ಪ್ರೊಸೀಜರ್ ಕಂಪ್ಲೀಟ್ ಆಗುತ್ತೆ. ನೋಡೋಣ ನೆಕ್ಸ್ಟ್ ಮೂರ್ನಾಲ್ಕು ತಿಂಗಳು ಅಂತ ಹೇಳಿದರೆ ಆಗುತ್ತಾ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.